ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ. ಕರ್ನಾಟಕದ ಜನತೆಗೆ ನಾನು ನಿಮ್ಮ ಮನೆ ಮಗ, ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಸ್ನೇಹಿತರೆ, ಈ ವಿಡಿಯೋ ಮಾಡುವ ಮುಖ್ಯ ಕಾರಣ ಏನಂದರೆ ಸ್ನೇಹಿತರೆ, ಈಗಾಗಲೇ ತಾವು ನೋಡ್ತಾ ಇರುವ ಹಾಗೆ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಈ ರೋಡಿನ ಮಧ್ಯದಲ್ಲಿ ಈ ದನಕರಗಳು ವಾಹನ ಚಾಲಕರಿಗೆ ಭಾಳ ತೊಂದರೆ ಉಂಟು ಮಾಡ್ತಾ ಇದ್ದಾವೆ. ಈಗ ನೋಡಿ, ಇವತ್ತು 3ನೇ ತಾರೀಕು 9ನೇ ತಿಂಗಳ 2024ರಂದು ರಾತ್ರಿ 9 ಗಂಟೆ ಸುಮಾರು ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಕರೆಂಟ್ ಹೋದರೆ ವಾಹನ ಚಾಲಕರಿಗೆ ಭಾಳ ಇದರಿಂದ ಅಪಾಯ ಉಂಟಾಗ್ಬೋದು. ಯಾಕಂತೇಳಿ ಸ್ನೇಹಿತರೆ, ಕರೆಂಟ್ ಒಂದಾದ ಸಂದರ್ಭದಲ್ಲಿ ವಾಹನ ನಡೆಸೋಕ್ಕಂಥ ವಾಹನ ಚಾಲಕರಿಗೆ ಕಾಣದೇ ಹೋದರೆ ದನಕರಗಳಾದರೂ ಸಾಯ್ಬೋದು, ಇಲ್ಲಾಂದರೆ ವಾಹನ ಚಲಿಸುವಂಥ ಚಾಲಕರಿಗಾದರೂ ಪ್ರಾಣಕ್ಕೆ ಹಾನಿ ಉಂಟಾಗ್ಬೋದು. ಅಧಿಕಾರಿಗಳು ಯಾಕೆ ನಿದ್ದೆಯಲ್ಲಿದ್ದಾರಾ? ಯಾಕೆ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾರ? ಈ ದನಕರಗಳ ಮಾಲೀಕರು ಯಾರು, ಅವ್ರನ್ನ ಕರೆಸಿಬಿಟ್ಟು ಇವ್ರನ್ನ ಮನೆಯಲ್ಲಿ ಸಾಗಣೆ ಮಾಡಪ್ಪ, ಈ ದರ ರೋಡಿನ ಮೇಲೆ ಬಿಟ್ಟರೆ ಸಾರ್ವಜನಿಕರಿಗೆ ಇದರಿಂದ ಅಪಾಯ ಉಂಟಾಗ್ಬೋದು, ಪ್ರಾಣ ಸಹ ಹೋಗ್ಬೋದು. ತಮಗೆ ಗೊತ್ತಿರುವ ಹಾಗೆ ಎಲ್ಲೆಲ್ಲೋ ದನಕರಗಳು ಅಡ್ಡ ಬಂದಂಥ ಸಂದರ್ಭದಲ್ಲಿ ಎಷ್ಟೋ ಜನರು ಪ್ರಾಣಗಳು ಹೋಗಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿದ್ದಾವೆ. ಆದರೆ ನಮ್ಮ ಮಾನ್ವಿಯಲ್ಲಿ ಯಾಕೆ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇದ್ದಾರೆ? ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ? ದಯವಿಟ್ಟು ನಾನು ಈ ಒಂದು ಸಾಮಾಜಿಕ ಜಾಲತಾಣದ ಮೂಲಕ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿ. ಎಚ್ಚೆತ್ತುಕೊಂಡು ಮಾನ್ವಿಯಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರ, ಸಮಸ್ತ ಜನಗಳ ಪ್ರಾಣ ರಕ್ಷಣೆ ಮಾಡ್ತಕ್ಕಂಥ ಅಧಿಕಾರಿಗಳು ತಾವು ನಿರ್ಲಕ್ಷ್ಯ ವಹಿಸದೆ ಕೂಡಲೇ ಈ ದನಕರಗಳ ಮಾಲೀಕರು ಯಾರು, ಈ ದನಕರಗಳ ನೀವು ಮನೆಯಲ್ಲಿ ಸಾಗಣೆ ಮಾಡಿ, ಈ ದನಕರಗಳನ್ನು ಮನೆಯಲ್ಲಿ ಇಟ್ಟುಕೊಂಡು ನೀವು ಅದನ್ನು ಪೋಷಣೆ ಮಾಡಿ ಅಂತ ಅವರಿಗೆ ಸೂಚನೆ ನೀಡಬೇಕು. ಸೂಚನೆ ನೀಡದೆ ಹೋದರೆ, ಇದೇ ರೀತಿ ನೀವು ನಿರ್ಲಕ್ಷ್ಯ ವಹಿಸಿದರೆ ಮುಂದೊಂದು ದಿನ ನಾವು ಜಿಲ್ಲಾ ಮಟ್ಟದ ಇದರ ಬಗ್ಗೆ ಉಗ್ರವಾದ ಕೈಗೊಳ್ಳಬೇಕಾಗತ್ತೆ. ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಾರ್ವಜನಿಕರ ಹಿತಾಸಕ್ತಿಯನ್ನು ಕಾಪಾಡಿ. ಇಲ್ಲಿ ನೋಡಿ, ಎಷ್ಟು ರೋಡಿನ ಮಧ್ಯದಲ್ಲಿ ಯಾವ ರೀತಿ ಅಡ್ಡಾಡ್ತಾ ಇದ್ದಾವೆ ಇವು ರಾಜಾರೋಷವಾಗಿ. ಏನಾದರೂ ಅಪಾಯ ಉಂಟಾದರೆ ದನಕರುಗಳಿಗೂ ಸಹ ಪ್ರಾಣವನ್ನು ಹೋಗಬಹುದು, ಹಾಗೆ ಮತ್ತು ಮನುಷ್ಯನಿಗೂ ಸಹ ಪ್ರಾಣ ಹೋಗಬಹುದು. ದಯವಿಟ್ಟು ಅಧಿಕಾರಿಗಳೇ, ತಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ಮನವಿ ಮಾಡಿಕೊಳ್ತೇನೆ, ನಿರ್ಲಕ್ಷ್ಯ ವಹಿಸದೆ ಕೂಡಲೇ ಈ ದನಕರುಗಳ ಮಾಲೀಕರು ಯಾರು ಅವ್ರನ್ನ ಕರೆಸಿಬಿಟ್ಟು ಇವುಗಳನ್ನು ಬೇರೆ ಕಡೆ ತಾವು ರಕ್ಷಣೆ ಮಾಡಿ ಅಂತ ಅವರಿಗೆ ಸೂಚನೆ ನೀಡಬೇಕಂತ ಹೇಳುತ್ತಾ, ತಾವು ಬೇಜವಾಬ್ದಾರಿಯಿಂದ ನಡೆದುಕೊಳ್ಳಬೇಡ ಅಂತ ತಮ್ಮ ಪ್ರಾಮಾಣಿಕ ತಮ್ಮ ಉದ್ಯೋಗದಲ್ಲಿ ಏನು ಇವತ್ತು ಸರ್ಕಾರದ ಸಂಬಳಗಳನ್ನು ಏನು ನೀವು ತಿಂಗಳ ತಿಂಗಳ ಪಡೆದುಕೊಳ್ಳುತ್ತೀರಲ್ಲ, ಆ ಒಂದು ತಿಂಗಳ ತಿಂಗಳ ಪಡೆದುಕೊಂಡಿರುವ ಋಣವಾದರೂ ತೀರಿಸಿ ಅಂತ ಈ ಸೋಷಿಯಲ್ ಮೀಡಿಯಾದ ಮೂಲಕ ನಾನು ನಾಲ್ಕು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ ಎಲ್ಲರಿಗೂ, ಜೈ ಭೀಮ್.